ನಮಸ್ಕಾರ ನಾನು ಶಿವಮೂರ್ತಿ ಸೊರಬ ವೀಕ್ಷಕರೇ ದೇಶದ ಆರ್ಥಿಕ ಜಗತ್ತು ಮಹತ್ವದ ಬದಲಾವಣೆಗಳಿಗೆ ತೆರೆದುಕೊಳ್ತಾ ಇದೆ ಎಲ್ಲರಿಗೂ ಪ್ಯಾನ್ ಕಾರ್ಡ್ ಅವಶ್ಯಕವಾಗಿರುವ ಕೇಂದ್ರ ಸರ್ಕಾರ ಪ್ಯಾನ್ ಟೂ ಪಾಯಿಂಟ್ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ ಸದ್ಯ ಸಾರ್ವಜನಿಕರು ತೆರಿಗೆ ಪಾವತಿದಾರರು ಉದ್ಯಮಿಗಳು ಸೇರಿ ಪ್ರತಿಯೊಬ್ಬರಿಗೂ ಪ್ಯಾನ್ ಕಾರ್ಡ್ ಅಗತ್ಯವಾಗಿದೆ ಈ ಹಿನ್ನೆಲೆ ಪ್ಯಾನ್ ಕಾರ್ಡ್ ಸುಧಾರಣೆಗೆ ಕೇಂದ್ರ ಸರ್ಕಾರ ಮುಂದಾಗಿದ್ದು ಆದಾಯ ತೆರಿಗೆ ಇಲಾಖೆಯ ಪ್ಯಾನ್ ಟೂ ಪಾಯಿಂಟ್ ಓ ಯೋಜನೆಗೆ ಅಸ್ತು ಅಂದಿದೆ ಇದರ ಬೆನ್ನಲ್ಲೇ ಒಂದು ಪ್ಯಾನ್ ಕಾರ್ಡ್ ಸಾಕಲ್ವಾ ಇನ್ನೊಂದು ಪ್ಯಾನ್ ಕಾರ್ಡ್ ಬೇಕಿತ್ತ ಅಂತ ನೀವು ಪ್ರಶ್ನೆಗಳನ್ನ ಕೇಳಬಹುದು ಈಗ ಇರುವ ಪ್ಯಾನ್ ಕಾರ್ಡ್ಗಳು ನಿಷ್ಕ್ರಿಯ ಆಗ್ತಾವ ಅದಲ್ಲದೆ ಈಗ ಮತ್ತೆ ಹೊಸ ಪ್ಯಾನ್ ಕಾರ್ಡ್ಗೆ ನಾವು ಅರ್ಜಿ ಸಲ್ಲಿಸಬೇಕಾ ಎಂಬ ಪ್ರಶ್ನೆ ನಿಮ್ಮಲ್ಲಿ ಬಂದೇ ಬಂದಿರುತ್ತೆ ಹೊಸ ಪ್ಯಾನ್ ಕಾರ್ಡ್ ಅಂದ್ರೆ ಪ್ಯಾನ್ ಟೂ ಪಾಯಿಂಟ್ ಓ ಯೋಜನೆಯನ್ನ ಕೇಂದ್ರ ಸರ್ಕಾರ ಯಾಕೆ ಜಾರಿಗೆ ತರ್ತಾ ಇದೆ ಈ ಎಲ್ಲಾ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳ್ತಾ ಹೋಗ್ತೇನೆ ಪ್ಯಾನ್ ಕಾರ್ಡ್ನಲ್ಲಿ ಮಹತ್ವದ ಬದಲಾವಣೆ ಬರ್ತಿದೆ ಅಪ್ಡೇಟೆಡ್ ಪ್ಯಾನ್ ಹೌದು ಎಲ್ಲರ ಗಮನ ಸೆಳೆದಿರುವ ಪ್ಯಾನ್ ಯೋಜನೆಗೆ ಕೇಂದ್ರ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಒಪ್ಪಿಗೆ ನೀಡಿದೆ ಪ್ಯಾನ್ ಕಾರ್ಡ್ ಸುಲಭ ನೋಂದಣಿ ಉದ್ಯಮ ಸರಳೀಕರಣ ತೆರಿಗೆದಾರರ ನೋಂದಣಿ ಪ್ರಕ್ರಿಯೆ ಸರಳೀಕರಣ ಜನರ ಸುರಕ್ಷತೆ ಕಾಪಾಡುವುದು ಹಾಗೂ ಆಧುನಿಕ ತಂತ್ರಜ್ಞಾನದ ಅಳವಡಿಕೆ ದೃಷ್ಟಿಯಿಂದ ಪ್ಯಾನ್ ಟೂ ಪಾಯಿಂಟ್ ಓ ಯೋಜನೆಯನ್ನ ಕೇಂದ್ರ ಜಾರಿಗೆ ತರ್ತಾ ಇದೆ ಇದಕ್ಕಾಗಿ ನಾನೂರ ಮೂವತ್ತೈದು ಕೋಟಿ ರೂಪಾಯಿ ಹೂಡಿಕೆಯನ್ನ ಮಾಡಲಾಗ್ತಾ ಇದ್ದು ಸಂಪೂರ್ಣ ಪ್ಯಾನ್ ಕಾರ್ಡ್ ಪ್ರಕ್ರಿಯೆಯು ಅತ್ಯಾಧುನಿಕ ತಂತ್ರಜ್ಞಾನಕ್ಕೆ ಒಳಗಾಗಲಿದೆ ಅದಲ್ಲದೆ ಪ್ಯಾನ್ ಡೇಟಾ ಪಡೆಯುವ ಸಂಸ್ಥೆಗಳು ಕಡ್ಡಾಯವಾಗಿ ಡೇಟಾ ವಾಲ್ಟ್ ಸಿಸ್ಟಮ್ ಅನ್ನು ಬಳಸಬೇಕಿದೆ ಇದರಿಂದ ಪ್ಯಾನ್ ಕಾರ್ಡ್ನ ಸುರಕ್ಷತೆ ಹೆಚ್ಚಲಿದೆ ಅಂತ ಹೇಳಲಾಗಿದೆ ಪ್ಯಾನ್ ಏನು ಅಂದ್ರೆ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರ ಪ್ರಕಾರ ಪ್ಯಾನ್ ಕಾರ್ಡ್ ಈಗ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ ಅದರಲ್ಲೂ ಮಧ್ಯಮ ವರ್ಗ ಹಾಗೂ ಸಣ್ಣ ವ್ಯವಹಾರಗಳಿಗೆ ಪ್ಯಾನ್ ಕಾರ್ಡ್ ಅಗತ್ಯವಾಗಿದೆ ಆದ್ದರಿಂದ ಈ ವ್ಯವಸ್ಥೆ ಒಂದಿಷ್ಟು ಮಹತ್ವದ ಅಪ್ಡೇಟ್ಗಳಿಗೆ ಒಳಗಾಗಿದ್ದು ಪ್ಯಾನ್ ಟು ಪಾಯಿಂಟ್ ಅನುಮತಿಯನ್ನ ನೀಡಲಾಗಿದೆ ಈಗ ಇರುವ ವ್ಯವಸ್ಥೆಯನ್ನ ಉನ್ನತೀಕರಿಸಿ ಡಿಜಿಟಲ್ ಸೆಕ್ಯೂರಿಟಿಯನ್ನ ನೀಡಲಿದ್ದೇವೆ ಅಂತ ಹೇಳಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡಿಕೊಳ್ಳಬೇಕಿರುವುದು ಇದು ಹೊಸ ಕಾರ್ಡ್ ಅಲ್ಲ ಸೆಕ್ಯೂರಿಟಿ ಕಾರಣಗಳಿಗಾಗಿ ಪ್ಯಾನ್ ಟು ಪಾಯಿಂಟ್ ಕಾರ್ಡ್ ಅನ್ನ ತರಲಾಗ್ತಾ ಇದೆ ಇದು ಗಮನದಲ್ಲಿರಲಿ ಪ್ಯಾನ್ ಟು ಪಾಯಿಂಟ್ ಔಟ್ ಮಾಡ್ತಿಲ್ಲ ಸದ್ಯ ಇರುವ ಪ್ಯಾನ್ ಸಿಸ್ಟಮ್ ಪೂರ್ತಿ ಅಪ್ಡೇಟ್ ಆಗಲಿದೆ ಕೆಲವು ಗುರುತಿಸಿದ ಸೆಕ್ಟರ್ ಗಳಲ್ಲಿ ಎಲ್ಲಾ ವಾಣಿಜ್ಯ ಸಂಬಂಧಿತ ಚಟುವಟಿಕೆಗಳಿಗಾಗಿ ಕಾಮನ್ ಬಿಸಿನೆಸ್ ಐಡೆಂಟಿಫೈಯರ್ ಬರಲಿದೆ ಪ್ಯಾನ್ ಅರ್ಜಿ ಸ್ವೀಕಾರ ವಿತರಣೆ ಹಂಚಿಕೆಗೆ ಏಕೀಕೃತ ಪೋರ್ಟಲ್ ಜಾರಿಗೆ ಬರಲಿದೆ ಹೆಚ್ಚಿನ ಸೈಬರ್ ಸೆಕ್ಯೂರಿಟಿ ಅಪ್ಡೇಟ್ಗಳು ಬರಲಿದ್ದು ಪ್ಯಾನ್ ಕಾರ್ಡ್ ಮತ್ತಷ್ಟು ಸುಭದ್ರವಾಗಲಿದೆ ಪ್ಯಾನ್ ಟು ಪಾಯಿಂಟ್ ಪ್ಯಾನ್ ಡೇಟಾ ಬಳಸಲು ಯಾವುದೇ ಬ್ಯಾಂಕ್ ಅಥವಾ ಸಂಸ್ಥೆಗಳು ಪ್ಯಾನ್ ಡೇಟಾ ವಾರ್ಟಾ ಅನ್ನ ಬಳಸುವುದು ಕಡ್ಡಾಯವಾಗಿದೆ ಇದರಿಂದ ಪ್ಯಾನ್ ಕಡಿವಾಣ ಒಟ್ಟಾರೆಯಾಗಿ ದುರ್ಬಳಕೆ ತಡೆಯುವ ಉದ್ದೇಶ ಹಾಗೂ ಸೆಕ್ಯೂರಿಟಿ ಹೆಚ್ಚಿಸುವ ಸಲುವಾಗಿ ಪ್ಯಾನ್ ಟು ಪಾಯಿಂಟ್ ಓ ರೋಲ್ ಔಟ್ ಆಗ್ತಾ ಇದೆ ಪ್ಯಾನ್ ಕಾರ್ಡ್ಗೆ ಮತ್ತೆ ಅರ್ಜಿ ಸಲ್ಲಿಸಬೇಕಾ ಹೊಸ ಪ್ಯಾನ್ ದುಡ್ಡು ಕೊಡ್ಬೇಕು ಇಲ್ಲ ಪ್ಯಾನ್ ಟು ಪಾಯಿಂಟ್ ಓ ಜಾರಿ ಬಳಿಕ ಪ್ಯಾನ್ ಕಾರ್ಡ್ಗೆ ನೀವು ಮತ್ತೆ ಅರ್ಜಿ ಸಲ್ಲಿಸುವ ಅಗತ್ಯ ಇಲ್ಲ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅಗತ್ಯವೂ ಇಲ್ಲ ಸದ್ಯ ಪ್ಯಾನ್ ಕಾರ್ಡ್ ಇರುವವರು ಏನು ಮಾಡೋದು ಬೇಕಿಲ್ಲ ಅಂತ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ ಹಳೆಯ ಕಾರ್ಡ್ ಪ್ಯಾನ್ ಟು ಪಾಯಿಂಟ್ ಓ ಅಡಿ ಬರಲಿದೆ ಪ್ಯಾನ್ ನಂಬರ್ ಕೂಡ ಬದಲಾಗಲ್ಲ ಅದೇ ಪ್ಯಾನ್ ಸಂಖ್ಯೆಯು ಹೊಸ ಉಪಕ್ರಮದಲ್ಲಿ ಬರಲಿದೆ ಹೊಸ ಯೋಜನೆಯಿಂದ ಪ್ಯಾನ್ ಕಾರ್ಡ್ ಹೊಂದಿರುವವರಿಗೆ ಯಾವುದೇ ರೀತಿಯ ಪರೆ ಆಗಲ್ಲ ಸದ್ಯ ದೇಶದಲ್ಲಿ ಎಪ್ಪತ್ತೆಂಟು ಕೋಟಿ ಜನ ಪ್ಯಾನ್ ಕಾರ್ಡ್ ಹೊಂದಿದ್ದಾರೆ ಅವರಿಗೆ ಯಾವುದೇ ವೆಚ್ಚವಿಲ್ಲದೆ ಸರ್ಕಾರ ಕ್ಯೂ ಆರ್ ಕೋಡ್ ಹೊಂದಿದ ಹೊಸ ಪ್ಯಾನ್ ಕಾರ್ಡ್ ಅನ್ನ ಕಳಿಸಲಿದೆ ಇದಕ್ಕಾಗಿ ಜನ ಯಾವುದೇ ರೀತಿಯ ದುಡ್ಡು ಕೊಡಬೇಕಿಲ್ಲ ಆದರೆ ಹೊಸ ಕಾರ್ಡ್ ವಿತರಣೆಗೆ ಅಂಚೆ ಶುಲ್ಕ ಇರುವ ಸಾಧ್ಯತೆ ಇದೆ ಇರುವ ಪ್ಯಾನ್ ಟೂ ಪಾಯಿಂಟ್ ವಿಭಿನ್ನ ಹಾಲಿ ಇರುವ ಪ್ಯಾನ್ ಗಿಂತ ಪ್ಯಾನ್ ಟೂ ಪಾಯಿಂಟ್ ಓ ಹೇಗೆ ವಿಭಿನ್ನ ಎಂಬುದನ್ನ ನೋಡೋದಾದ್ರೆ ಪ್ಲಾಟ್ಫಾರ್ಮ್ಗಳ ಏಕೀಕರಣ ಆಗಲಿದೆ ಪ್ರಸ್ತುತ ಪ್ಯಾನ್ ಸೇವೆಗಳು ಮೂರು ಪ್ರತ್ಯೇಕ ಪೋರ್ಟಲ್ಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ ಅವುಗಳಂದ್ರೆ ಇ ಫೈಲಿಂಗ್ ಪೋರ್ಟಲ್ ಯು ಟಿ ಐ ಟಿ ಎಸ್ ಎಲ್ ಪೋರ್ಟಲ್ ಮತ್ತು ಇ ಗೋ ಪೋರ್ಟಲ್ ಪ್ಯಾನ್ ಟು ಪ್ಯಾಂಟ್ ಯೋಜನೆಯು ಎಲ್ಲ ಪ್ಯಾನ್ ಅಥವಾ ಪ್ಯಾನ್ ಸೇವೆಗಳನ್ನು ಏಕೀಕೃತಗೊಂಡ ಡಿ ಪೋರ್ಟಲ್ ಅಡಿ ಒಗ್ಗೂಡಿಸುತ್ತದೆ ಈ ಕೇಂದ್ರೀಕೃತ ವೇದಿಕೆಯ ಹಂಚಿಕೆ ನವೀಕರಣ ತಿದ್ದುಪಡಿ ಆನ್ಲೈನ್ ಪ್ಯಾನ್ ಮಾನ್ಯೀಕರಣ ನಿಮ್ಮ ತಿಳಿಯಿರಿ ಆಧಾರ್ ಪ್ಯಾನ್ ಜೋಡಣೆ ಪ್ಯಾನ್ ಪ್ರಮಾಣೀಕರಣ ಇ ಪ್ಯಾನ್ ಮನವಿಗಳು ಮತ್ತು ಪ್ಯಾನ್ ಕಾರ್ಡ್ ಮರು ಮುದ್ರಣ ಅರ್ಜಿಗಳು ಸೇರಿದಂತೆ ಸಮಗ್ರ ಸೇವೆಗಳನ್ನ ಒದಗಿಸುತ್ತೆ ಅದರ ಜೊತೆ ಡಿಜಿಟಲ್ ಪರಿವರ್ತನೆಯೂ ಆಗಲಿದೆ ಈ ವ್ಯವಸ್ಥೆಯು ಸಂಪೂರ್ಣ ಆನ್ಲೈನ್ ಹಾಗೂ ಕಾಗದ ರಹಿತ ಕಾರ್ಯವಿಧಾನವನ್ನ ಅನುಸರಿಸುತ್ತೆ ಪ್ರಸ್ತುತದ ಕಾರ್ಯವಿಧಾನವನ್ನ ಅದು ಬದಲಿಸುತ್ತೆ ತೆರಿಗೆ ಪಾವತಿ ಸುಗಮ ಆಗಲಿದೆ ಪ್ಯಾನ್ ಪರಿಷ್ಕರಣೆ ಮತ್ತು ತಿದ್ದುಪಡಿಗಳನ್ನ ಉಚಿತವಾಗಿ ಮಾಡಬಹುದಾಗಿದೆ ಪ್ಯಾನ್ ಕೂಡ ಪಡೆಯಬಹುದು ಪ್ಯಾನ್ ಟು ಪಾಯಿಂಟ್ ಓ ಯೋಜನೆಯಲ್ಲಿ ಜನ ಇನ್ಸ್ಟಂಟ್ ಆಗಿ ಇ ಪ್ಯಾನ್ ಕೂಡ ಪಡೆಯಬಹುದು ಹಣಕಾಸು ವಹಿವಾಟು ನಡೆಸುವಾಗ ಭೌತಿಕ ಪ್ಯಾನ್ಗೆ ಗೆ ಬದಲಾಗಿ ಇ ಪ್ಯಾನ್ ನೆರವಿಗೆ ಬರಲಿದೆ ಮೊದಲ ಬಾರಿಗೆ ಪ್ಯಾನ್ ಮಾಡಿಸುವವರೆಗೂ ಇದು ಅನುಕೂಲವಾಗಲಿದೆ ಆದಾಯ ತೆರಿಗೆ ಇಲಾಖೆ ವೆಬ್ಸೈಟ್ಗೆ ಭೇಟಿ ನೀಡಿ ಇನ್ಸ್ಟಂಟ್ ಇ ಪ್ಯಾನ್ಗೆ ಅರ್ಜಿ ಸಲ್ಲಿಸಬಹುದಾಗಿದೆ ಇದು ಉಚಿತ ಸೇವೆಯಾಗಿದೆ ಇ ಪ್ಯಾನ್ ದಾಖಲೆಯನ್ನ ನೇರವಾಗಿ ನೋಂದಾಯಿತ ಇಮೇಲ್ ವಿಳಾಸಕ್ಕೆ ಕಳಿಸಲಾಗುತ್ತೆ ದೈಹಿಕ ಪ್ಯಾನ್ ಕಾರ್ಡ್ಗಳ ಡೊಮೆಸ್ಟಿಕ್ ಪೂರೈಕೆಗಾಗಿ ಐವತ್ತು ರೂಪಾಯಿ ಶುಲ್ಕದೊಂದಿಗೆ ಪ್ರತ್ಯೇಕ ಅರ್ಜಿ ಸಲ್ಲಿಸಬೇಕಾಗುತ್ತೆ ಅಂತಾರಾಷ್ಟ್ರೀಯ ಡೆಲಿವರಿಗೆ ಭಾರತೀಯ ಪೋಸ್ಟ್ ಶುಲ್ಕಕ್ಕಿಂತ ಹದಿನೈದು ರೂಪಾಯಿ ಹೆಚ್ಚುವರಿ ಶುಲ್ಕ ಪಾವತಿಸಬೇಕಾಗುತ್ತೆ ಕ್ಯೂ ಆರ್ ಕೋಡ್ ಕಾರ್ಡ್ಗಳಿಂದ ಏನು ಪ್ರಯೋಜನ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದಲೂ ಪ್ಯಾನ್ ಕಾರ್ಡ್ಗಳಲ್ಲಿ ಕ್ಯೂ ಆರ್ ಕೋಡ್ಗಳು ಸಾಮಾನ್ಯ ಫೀಚರ್ ಆಗಿ ಬಳಕೆಯಲ್ಲಿದೆ ಇದರ ಕಾರ್ಯನಿರ್ವಹಣೆಯು ಪ್ಯಾನ್ ಟೂ ಪಾಯಿಂಟ್ ಓ ಯೋಜನೆಯಡಿ ಡೈನಾಮಿಕ್ ಕ್ಯೂ ಆರ್ ಕೋಡ್ ಮೂಲಕ ವೃದ್ಧಿಸಲಿದೆ ಪ್ಯಾನ್ ಡೇಟಾ ಬೇಸ್ ನಲ್ಲಿ ತೀರಾ ಇತ್ತೀಚಿನ ಮಾಹಿತಿಗಳನ್ನ ಇದು ಪ್ರತಿಫಲಿಸುತ್ತೆ ಕ್ಯೂ ಆರ್ ಕೋಡ್ ಇಲ್ಲದ ಪ್ಯಾನ್ ಕಾರ್ಡ್ ಹೊಂದಿರುವವರು ಹಾಲಿ ಇರುವ ಪ್ಯಾನ್ ಒನ್ ಪಾಯಿಂಟ್ ವ್ಯವಸ್ಥೆ ಅಥವಾ ಹೊಸ ಪ್ಯಾನ್ ಟೂ ಪಾಯಿಂಟ್ ಓ ವ್ಯವಸ್ಥೆ ಮೂಲಕ ಕ್ಯೂ ಆರ್ ಕೋಡ್ ಕಾರ್ಡ್ ಗೆ ಮನವಿ ಸಲ್ಲಿಸಬಹುದು ಕ್ಯೂ ಆರ್ ಕೋಡ್ ಸೇವೆಗಳು ಪ್ಯಾನ್ ಕಾರ್ಡ್ ಮತ್ತು ಅದಕ್ಕೆ ಸಂಬಂಧಿಸಿದ ಮಾಹಿತಿ ಎರಡಕ್ಕೂ ಪ್ರಮಾಣೀಕರಿಸುವ ಸಾಧನವಾಗಿ ಕೆಲಸ ಮಾಡುತ್ತೆ ಪ್ರಸ್ತುತ ಕ್ಯೂ ಆರ್ ಕೋಡ್ ಮಾಹಿತಿಯ ಪರಿಶೀಲನೆಗೆ ಅದಕ್ಕೆಂದೇ ಇರುವ ರೀಡರ್ ಅಪ್ಲಿಕೇಶನ್ ಅಗತ್ಯವಿದೆ ಈ ಅಪ್ಲಿಕೇಶನ್ ಮೂಲಕ ಸ್ಕ್ಯಾನ್ ಮಾಡಿದಾಗ ಇದು ಫೋಟೋ ಸಹಿ ಹೆಸರು ತಂದೆಯ ಹೆಸರು ತಾಯಿಯ ಹೆಸರು ಮತ್ತು ಜನ್ಮ ದಿನಾಂಕ ಸೇರಿದಂತೆ ಸಮಗ್ರ ಮಾಹಿತಿಗಳನ್ನ ಒದಗಿಸುತ್ತೆ ಅಡಿ ನಿಮ್ಮ ಪ್ಯಾನ್ ಕಾರ್ಡ್ ಬದಲಿಸಬೇಕಾ ಈಗ ನಿಮ್ಮ ಪ್ಯಾನ್ ಕಾರ್ಡ್ ಬದಲಿಸಬೇಕಾ ಅಂತ ನೀವು ಪ್ರಶ್ನೆ ಕೇಳಿದ್ರೆ ನಮ್ಮ ಉತ್ತರ ಬೇಡ ಆಗಿರುತ್ತೆ ಯಾಕಂದ್ರೆ ಹಾಲಿ ಪ್ಯಾನ್ ಕಾರ್ಡ್ ಬಳಕೆದಾರರು ಪರಿಷ್ಕರಣೆ ಅಥವಾ ತಿದ್ದುಪಡಿಯ ಅವಶ್ಯಕತೆ ಇಲ್ಲದೆ ಹೋದಲ್ಲಿ ತಮ್ಮ ಕಾರ್ಡ್ಗಳನ್ನ ಬದಲಿಸುವ ಅಗತ್ಯವಿಲ್ಲ ಎಲ್ಲ ಮಾನ್ಯ ಪ್ಯಾನ್ ಕಾರ್ಡ್ಗಳು ಪ್ಯಾನ್ ಟೂ ಪಾಯಿಂಟ್ ಅಡಿ ಸಕ್ರಿಯವಾಗಿರುತ್ತವೆ ಒಟ್ಟಿನಲ್ಲಿ ದೇಶದ ಅರ್ಥವ್ಯವಸ್ಥೆಗೆ ಅಗತ್ಯವಿರುವ ಹೊಸ ಬದಲಾವಣೆಗಳನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅದರಂತೆ ಪ್ಯಾಂಟ್ ಟು ಪ್ಯಾಂಟ್ ಓ ಉಪಕ್ರಮ ಔಟ್ ಆಗ್ತಾ ಇದೆ ಯಾವುದೇ ಶುಲ್ಕವಿರದ ಹಿನ್ನೆಲೆ ಜನರಿಗೆ ಹೊರೆಯಾಗಲ್ಲ ಎನ್ನಬಹುದು ಎಷ್ಟರ ಮಟ್ಟಿಗೆ ಸುರಕ್ಷಿತ ಇರಲಿದೆ ಎಂಬುದು ಮುಂದೆ ಗೊತ್ತಾಗಲಿದೆ